ಎಲ್ರಿಗೂ ನಮಸ್ಕಾರ. ಆತ್ಮೀಯ ನನ್ನ ಅತಿಥಿ ಉಪನ್ಯಾಸಕ ವೃತ್ತಿ ಬಾಂಧವರೇ, ತಮಗೆಲ್ಲ ಗೊತ್ತಿರುವಂತೆ ಇಂದು ಮಾನ್ಯ ಕಾನೂನು ಸಚಿವರನ್ನ ಮತ್ತು ಮಾನ್ಯ ಸಭಾಪತಿಗಳನ್ನ ಭೇಟಿಯಾದಂತ ಸಂದರ್ಭದಲ್ಲಿ ಸರ್ಕಾರದ ಹಂತದಲ್ಲಿ ನಿಮ್ಮ ಕೆಲಸ ಪ್ರಗತಿಯಲ್ಲಿದೆ, ದಯಮಾಡಿ ತಾವೆಲ್ಲ ತಾಳ್ಮೆಯಿಂದ ಇರಬೇಕು ಅಂತ ಹೇಳಿ ನಮಗೆ ಮಾನ್ಯ ಕಾನೂನು ಸಚಿವರು ಮತ್ತು ದೂರವಾಣಿ ಮೂಲಕ ಮಾನ್ಯ ಉನ್ನತ ಶಿಕ್ಷಣ ಸಚಿವರೊಂದಿಗೆ ಕೂಡ ನಾವು ಸಂಪರ್ಕದಲ್ಲಿದ್ದಾಗ ಅವರು ಕೂಡ ಅದೇ ಮಾತನ್ನು ಹೇಳಿದ್ದಾರೆ. ತಾವೆಲ್ಲರೂ ಕೂಡ ರಾಜ್ಯದ ಎಲ್ಲ ಅತಿಥಿ ಉಪನ್ಯಾಸಕರು ಇವತ್ತು ಕ್ಯಾಬಿನೆಟ್ ಇದೆ, ಏನೊಂದು ಒಳ್ಳೆಯ ಸುದ್ದಿ ಬರ್ತದೆ ಅಂತ ಹೇಳಿ ತಾವೆಲ್ಲ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಖಂಡಿತ ಅದು ಇಂದಲ್ಲ ನಾಳೆ ಬಂದೇ ಬರ್ತದೆ. ತಾವೆಲ್ಲರೂ ಕೂಡ ಯಾವ ತಪ್ಪು ತಪ್ಪು ಸಂದೇಶಗಳಿಗೆ ಕಿವಿ ಕೊಡದೆ ತಾವೆಲ್ಲರೂ ಕೂಡ ಸಂತೋಷದಿಂದ ಇರಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ, ಬಹುಶಃ ನನಗನ್ಸುತ್ತೆ ಬಲ್ಲ ಮೂಲಗಳಿಂದ ಬಂದಂತ ಪ್ರಕಾರ ನಮ್ಗೇನು ಸಂಕ್ರಾಂತಿವರೆಗೂ ಕೂಡ ಅಥವಾ ಸಂಕ್ರಾಂತಿ ಒಳಗೆ ನಮ್ಗೆ ಏನೋ ಒಂದು ಒಳ್ಳೆ ಸುದ್ದಿ ಬರ್ಬೋದು ಅಂತ ಕೂಡ ಹೇಳಿದ್ದಾರೆ. ಆ ಮಟ್ ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಧೈರ್ಯವಾಗಿರ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು, ಮತ್ತೆ ನಾಳಿನ ವಿಷಯ ಏನು ನಮಗೆ ಗಮನಕ್ಕೆ ಬರ್ತದೆ ಆ ವಿಷಯ ತಮ್ಮೊಂದಿಗೆ ಹಂಚ್ಕೊಂತೇನೆ. ಒಂದು ವೇಳೆ ಸಂಕ್ರಾಂತಿ ಒಳಗೆ ನಮಗೆ ಬರ್ದೇ ಇದ್ರೆ ಸಂಕ್ರಾಂತಿ ನಂತರ ಬೆಂಗಳೂರಿನಲ್ಲಿ ದೊಡ್ಡ ಕ್ರಾಂತಿ ಆಗ್ಲಿಕ್ಕೆ ತಾವೆಲ್ಲ ಸಿದ್ಧರಾಗಬೇಕು, ಹೋರಾಟಕ್ಕೆ ಸಿದ್ಧರಾಗಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ನನ್ನ ಮಾತುಗಳು ಮುಗಿಸ್ತೇನೆ. ಜೈ ಭುವನೇಶ್ವರಿ.